ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಮಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪ್ನಿ ಲಿಮಿಟೆಡ್ಗೆ ಸಂಬಂಧಿಸಿದಂತೆ ಕಟ್ ಆಫ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡಲು ಬಂದಿದ್ದೇನೆ. ಈಗಾಗಲೇ ಬೆಸ್ಕಾಮ್, ಸೆಸ್ಕಾಮ್ ಮತ್ತು ಹೆಸ್ಕಾಮ್ಗಳು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಬಗ್ಗೆ ಈ ಹಿಂದೆ ವಿಡಿಯೋ ಮಾಡಿದ್ದೇನೆ, ಹೋಗಿ ನೀವು ನೋಡಬಹುದು. ಈ ಒಂದು ವಿಡಿಯೋದಲ್ಲಿ MESCOMಗೆ ಸಂಬಂಧಿಸಿದಂತೆ ಯಾವ ಒಂದು Categoryಗೆ, ಯಾವ ಒಂದು ರಿಸರ್ವೇಷನ್ಗೆ ಎಷ್ಟು ಕಟ್ ಆಫ್ ನಿಲ್ಬಹುದು, 1:5ನಲ್ಲಿ ಎಷ್ಟು ಕಟ್ ಆಫ್ ಇತ್ತು ಮತ್ತು 1:1ಗೆ ಎಷ್ಟು ಕಟ್ ಆಫ್ ನಿಲ್ಬಹುದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, MESCOMನಲ್ಲಿ ನೀವು ನೋಡ್ಬೋದು, ಇಲ್ಲಿ MESCOM ಅಂದರೆ ಗ್ರ್ಯಾಂಡ್ ಟೋಟಲ್ ನೋಡ್ಬೋದು. ಇಲ್ಲಿ MESCOMಗೆ ಸಂಬಂಧಿಸಿದಂತೆ ನಾನ್ ಕಲ್ಯಾಣ ಕರ್ನಾಟಕ 449 ಒಟ್ಟು ಹುದ್ದೆಗಳು ಇರುವುದು. ಅಲ್ಲಿ 1:5 ಅಂದರೆ 2233 ಜನ ಸೆಲೆಕ್ಟ್ ಆಗಿದ್ದೀರಿ. ಈಗಾಗಲೇ ಫಿಸಿಕಲ್ ಆಗಿದೆ, ಮೆಡಿಕಲ್ ಕೂಡ ಅನೌನ್ಸ್ ಆಗಿದೆ. ಮೆಡಿಕಲ್ ಕೂಡ ಅದರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಹೋಗಿ ನೋಡ್ಬೋದು. ನೋಡಿ ಸ್ನೇಹಿತರೆ, ಮೊದಲಿನಿಂದ ಆರಂಭ ಮಾಡೋಣ. Serial number 1 2A ex serviceman. ಇನ್ನು ಫಸ್ಟಿಗೆ 2A category ಇದೆ ನೋಡಿ ಇಲ್ಲಿ. ಇದು 1:1, ಇದು 1:5 ಅಫಿಷಿಯಲ್ ನೋಟಿಫಿಕೇಷನ್ ಆಗಿದೆ. ಇದು ಅಫಿಷಿಯಲ್ ಕಟ್ ಆಫ್ ನೋಟಿಫಿಕೇಷನ್ ಆಗಿದೆ. ಇದರ ಒಂದು ಆಧಾರದ ಮೇಲೆ ನಿಮ್ಮ ಒಂದು ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ ತಿಳಿಸ್ಕೊಡ್ತೇನೆ. ಸಂಪೂರ್ಣವಾಗಿ ನೋಡಿ, ಕ್ಲಾರಿಟಿ ಸಿಗುತ್ತೆ. ನಿಮ್ಮ ಒಂದು Category, ನಿಮ್ಮ ರಿಸರ್ವೇಷನ್ ಯಾವುದು ಅಂತ ತಿಳ್ಕೊಂಡು ಈ ಒಂದು ವಿಡಿಯೋ ನೋಡಿ ಅರ್ಥ ಆಗುತ್ತೆ. ನಿಮ್ಮ ಒಂದು ಕಟ್ ಆಫ್ ಕೂಡ ಎಷ್ಟು ನಿಲ್ಬೋದು ಅಂದು ಕೂಡ ಒಂದು ಇಮೇಜ್ ಬರುತ್ತೆ. ನೋಡಿ ಸ್ನೇಹಿತರೆ, 2A ex serviceman 37.92ಗೆ ನಿಂತಿದೆ. ಇಲ್ಲಿ 40+ ಇದ್ದರೆ ನಿಮ್ಮ ಕಟ್ ಆಫ್ ಕ್ಲಿಯರ್ ಆಗುತ್ತೆ. ಏಕೆಂದರೆ 6 ಪೋಸ್ಟ್ ಇವೆ, 12 ಜನ ಅಪ್ಲಿಕೇಶನ್ ಹಾಕಿದ್ದೀರಿ. ಹಾಗಾಗಿ 1:2 ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಿದೆ, ಅಂದರೆ ಸೆಲೆಕ್ಟ್ ಆಗಿದ್ದಾರೆ. ಅಂದರೆ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿರುವುದಿಲ್ಲ. ಯಾಕೆಂದರೆ ಆ ಒಂದು ಪೋಸ್ಟ್ನಲ್ಲಿ 6 ಪೋಸ್ಟ್ನಲ್ಲಿ ಸಂಬಂಧಿಸಿದಂತೆ 12 ಜನ ಮಾತ್ರ ಅಪ್ಲಿಕೇಶನ್ ಹಾಕಿದ್ದಾರೆ. 6 ಐದಲೇ 30 ಜನ ಸೆಲೆಕ್ಟ್ ಮಾಡ್ಕೋಬೇಕಾಗಿತ್ತು, ಅಲ್ಲಿ 12 ಜನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ 37.92ವರೆಗೂ ನಿಲ್ಬೋದು. ಸಾರಿ, 40 ಅಂದೆ, ಸಾರಿ, ಇಲ್ಲಿ 37.92ವರೆಗೂ ನಿಲ್ಬೋದು. ಏಕೆಂದರೆ ಇಲ್ಲಿ 6 ಜನ ನೋಟಿಫೈ ಆಗಿದೆ ನೋಡಿ ಪೋಸ್ಟ್ಗಳು, 12 ಜನ 1:5ಗೆ ಸೆಲೆಕ್ಟ್ ಆಗಿದ್ದೀರಿ. ಇನ್ನು ಫಿಸಿಕಲ್ನಲ್ಲಿ ಫೇಲ್ ಆಗಿರ್ತಾರೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಫೇಲ್ ಆಗಿರ್ತಾರೆ ಮತ್ತು ಅಟೆಂಡೇ ಆಗಿರುವುದಿಲ್ಲ ಕೆಲವೊಬ್ಬರು. ಹಾಗಾಗಿ ಇಲ್ಲಿ ಕೊನೆಯ ಕಟ್ ಆಫ್ವರೆಗೂ ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು 2A PH ಕ್ಯಾಂಡಿಡೇಟ್ಗಳು ನೋಡ್ಬೋದು, ಇಲ್ಲಿ 7 ಪೋಸ್ಟ್ ಇದೆ, 35 ಮೆಂಬರ್ಸ್ 1:5ಗೆ ಸೆಲೆಕ್ಟ್ ಆಗಿದ್ದಾರೆ. ಹಾಗಾಗಿ ಇಲ್ಲಿ 47.2 ಇರೋದ್ರಿಂದ ಇಲ್ಲಿ 50+ ಇದ್ದರೆ ನಿಮ್ಮ ಕಟ್ ಆಫ್ ಕ್ಲಿಯರ್ ಸೇಫ್ ಅಂತ ಅರ್ಥ.
ಈ ಒಂದು ಕಟ್ ಆಫ್ ಕಾಣ್ತಾ ಇದೆಯಲ್ಲ, ಇದಕ್ಕಿಂತ 1 ಅಥವಾ 2% ಜಾಸ್ತಿ ಇದ್ದರೆ ನೀವು ಕಟ್ ಆಫ್ ಕ್ಲಿಯರ್ ಮಾಡುತ್ತೀರಿ ಅಂತ ಅರ್ಥ. ನೋಡಿ ಸ್ನೇಹಿತರೆ, 2A Kannada ಮೀಡಿಯಮ್ನಲ್ಲಿ 92.96ಗೆ ನಿಂತಿದೆ. ಇಲ್ಲಿ 93, 94 ಇದ್ದರೆ ನೀವು ಕಟ್ ಆಫ್ ಕ್ಲಿಯರ್ ಮಾಡುತ್ತೀರಿ. ಇನ್ನು 2A ಜನರಲ್ನಲ್ಲಿ 92.8 ಇದೆ. ಇಲ್ಲಿ ಕೂಡ 93 ಇದ್ದರೆ GM general 2A general select ಆಗ್ತೀರಿ. ಇನ್ನು 2A PDPನಲ್ಲಿ 90.72 ಇದೆ. ಇಲ್ಲಿ ಮೂರೇ ಪೋಸ್ಟ್ ಇರೋದ್ರಿಂದ 92ವರೆಗೂ, 93ವರೆಗೂ ಹೋಗುವ ಸಾಧ್ಯತೆ ಇರುತ್ತೆ. ಇನ್ನು 2A ರೂರಲ್ನಲ್ಲಿ 16 ಪೋಸ್ಟ್ ಇದೆ. ಇಲ್ಲಿ 80 ಜನ ಸೆಲೆಕ್ಟ್ ಆಗಿದ್ದಾರೆ. 1:5ಗೆ ಆಲ್ಮೋಸ್ಟ್ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. ಏಕೆಂದರೆ 2A rural ಮತ್ತು ಕನ್ನಡ ಇಲ್ಲಿ ಜಾಸ್ತಿ, ರೂರಲ್ ಕನ್ನಡ ಅಂತ ರಿಸರ್ವೇಷನ್ ಇದೆ ಅಲ್ವಾ, ಆ ಒಂದು ರಿಸರ್ವೇಷನ್ನಲ್ಲಿ ಭಾಳಷ್ಟು ಕಟ್ ಆಫ್ ನಿಲ್ಲುವ ಸಾಧ್ಯತೆ ಇದೆ. ಎಲ್ಲರದ್ದು ಆಲ್ಮೋಸ್ಟ್ ಎಲ್ಲ ಒಂದು ಹುಡುಗರದ ಕನ್ನಡ ಮತ್ತು ರೂರಲ್ ಇರುತ್ತೆ, ಹಾಗಾಗಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. 2A ರೂರಲ್ನಲ್ಲಿ 94+ ಇದ್ದರೆ ಸೆಲೆಕ್ಟ್ ಆಗ್ಬೋದು. ಇನ್ನು 2B ex service man, 2A third general post ಒಂದೇ ಇದೆ, ಆದರೆ ಯಾರೂ ಅಪ್ಲಿಕೇಶನ್ ಆಗದೇ ಇರೋದ್ರಿಂದ ಅದು ಖಾಲಿ ಖಾಲಿ ಉಳಿದಿದೆ. ಇನ್ನು 2B ex service man ಇಲ್ಲಿ TG ಅಂತ ಕೊಟ್ಟಿದ್ದಾರೆ ನೋಡಿ, 2A TG ಅಂತ ಕೊಟ್ಟಿದ್ದಾರೆ, ಒಂದು ಪೋಸ್ಟ್ ಇದೆ, ಯಾರೂ ಹಾಕಿರೋದಿಲ್ಲ ಅಪ್ಲಿಕೇಶನ್. ಇನ್ನು 2B ex service man ಒಂದು ಪೋಸ್ಟ್ ಇದೆ, ಇಬ್ಬರು ಜನ ಸೆಲೆಕ್ಟ್ ಆಗಿದ್ದಾರೆ 1:5ಗೆ. ಒಬ್ಬರು ಹೊರಗೆ ಹೋದರೆ ಒಬ್ಬರು ಒಳಗೆ ಹೋಗ್ತಾರೆ. ಇನ್ನು 36.32ವರೆಗೂ ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು 2B PH 36.64 ಇದೆ. ಇಲ್ಲಿ 37, 40+ ಇದ್ದರೆ ನೀವು ಸೇಫ್ ಅಂತ ಅರ್ಥ. ಇನ್ನು 2B Kannada medium 92.88 ಇದೆ. ಇಲ್ಲಿ ಒಂದೇ ಪೋಸ್ಟ್ ಇದೆ 2B Kannada ಮೀಡಿಯಮ್ನಲ್ಲಿ. ಹಾಗಾಗಿ ಇಲ್ಲಿ 98 ಇದ್ದವರು ಒಬ್ಬರೇ ಹಾಕಿದರೆ ಅಲ್ಲೇ ನಿಲ್ಲುವ ಸಾಧ್ಯತೆ ಇರುತ್ತೆ. ಒಬ್ಬನೇ ಸೆಲೆಕ್ಟ್ ಆಗಬೇಕಾಗಿರೋದ್ರಿಂದ 98 ಇದ್ದವರು ಹಾಕಿದರೆ 2B Kannada ಮೀಡಿಯಮ್ನಲ್ಲಿ ಅವರೇ ಸೆಲೆಕ್ಟ್ ಆಗುತ್ತಾರೆ. ಕಟ್ ಆಫ್ ಕೂಡ 98 ಕಟ್ ಆಫ್ ಅನಿಸ್ಕೊಳ್ಳುತ್ತೆ. ಇನ್ನು 2B general 92.48 ಇದೆ. ಇಲ್ಲಿ 93, 94 ಇದ್ದರೆ ಸೆಲೆಕ್ಟ್ ಆಗ್ಬೋದು. 2B PDP, 2B PDPನಲ್ಲಿ ಒಂದೇ ಪೋಸ್ಟ್ ಇದೆ, 90.4 ಇದೆ. ಇಲ್ಲಿ 94, 95ವರೆಗೂ ನಿಲ್ಲುವ ಸಾಧ್ಯತೆ ಇರ್ಬೋದು. ಇನ್ನು 2B rural 92.64 ಇದೆ. ಇಲ್ಲಿ 93, 94ವರೆಗೂ ನಿಲ್ಬೋದು. ಇನ್ನು 3A ex service man, 3A ex service man ಒಂದೇ ಪೋಸ್ಟ್ ಇದೆ. ಎರಡು ಜನ ಎಕ್ಸ್ಪೆಕ್ಟ್ ಆಗಿದೆ. ಇಲ್ಲಿ 38.24ಗೆ ನಿಂತಿದೆ. ಇಲ್ಲಿ 30, 40 ಇದ್ದರೆ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಲಿಯರ್ ಆಗ್ಬೋದು. ಅಥವಾ 38.24 ಇದ್ದರೂ ಕೂಡ ಸೆಲೆಕ್ಟ್ ಆಗ್ಬೋದು. ಏಕೆಂದರೆ ಒಬ್ಬರು ಫೇಲ್ ಆದರೆ ಒಬ್ಬನಿಗೆ ಗ್ಯಾರಂಟಿ ಈ ಒಂದು ಹುದ್ದೆ. ಇನ್ನು 3A PHನಲ್ಲಿ ಮೂರು ಪೋಸ್ಟ್ ಇವೆ. ಮೂರು ಮೂರು ಐದಲೇ 15 ಜನ ಸೆಲೆಕ್ಟ್ ಆಗಬೇಕಾಗಿತ್ತು. 11 ಜನ ಸೆಲೆಕ್ಟ್ ಆಗಿ ಯಾಕಾಗಿದ್ದಾರೆ ಅಂದರೆ, ನಾನು ಹೇಳಿದ್ನಲ್ವಾ, ಆ ಒಂದು PH ಮತ್ತು ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ಕೆಲವೊಂದು ಪೋಸ್ಟ್ಗೆ ಅನುಗುಣವಾಗಿ ಹಾಕಿರುವುದಿಲ್ಲ, ಅವರಿಗೆ ಗೊತ್ತಿರುವುದಿಲ್ಲ. PH ಕ್ಯಾಂಡಿಡೇಟ್ಗಳು ಕಡಿಮೆ ಇರ್ತಾರೆ, ಹಾಗಾಗಿ ಕಡಿಮೆ ಸೆಲೆಕ್ಟ್ ಆಗಿದ್ದಾರೆ. 39.776ಗೆ ನಿಂತಿದೆ. ಇಲ್ಲಿ 40+ ಇದ್ದರೆ ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ. ಇನ್ನು 3A Kannada medium 90.72 ಇದೆ. ಇಲ್ಲಿ 92ವರೆಗೂ ನಿಲ್ಲುವ ಸಾಧ್ಯತೆ ಇದೆ. ಯಾಕೆಂದರೆ 92+ ಕೂಡ ಹೋಗ್ಬೋದು, 94, 95ಗೂ ನಿಲ್ಬೋದು, ಒಂದೇ ಪೋಸ್ಟ್ ಇರುವುದರಿಂದ. 3A general 90.56ಗೆ ನಿಂತಿದೆ. ಇಲ್ಲಿ 92 ಇದ್ದರೆ ನಿಮ್ಮ ಕಟ್ ಆಫ್ ಕ್ಲಿಯರ್ ಆಗುತ್ತೆ. ಇನ್ನು 3A rural, 3A ರೂರಲ್ನಲ್ಲಿ 90.72ಗೆ ನಿಂತಿದೆ. ಇಲ್ಲಿ 92 ಇದ್ದರೆ ನೀವು ಕಟ್ ಆಫ್ ಕ್ಲಿಯರ್ ಆಗುತ್ತೆ. ಇನ್ನು 3B ex service man, 3B ex service man ಎರಡು ಪೋಸ್ಟ್ ಇದೆ, ಮೂರು ಜನ ಸೆಲೆಕ್ಟ್ ಆಗಿದ್ದಾರೆ. ಇಲ್ಲಿ 41.6ವರೆಗೂ ನಿಲ್ಲುವ ಸಾಧ್ಯತೆ ಇರುತ್ತೆ. 3B PH ಕ್ಯಾಂಡಿಡೇಟ್ಗಳ 46.56ಗೆ ನಿಂತಿದೆ. ಇಲ್ಲಿ 50+ ಇದ್ದರೆ ಸೆಲೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ. 3B Kannada medium ಒಂದೇ ಪೋಸ್ಟ್ ಇರುವುದರಿಂದ ಇಲ್ಲಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ, 95+ ಹೋಗ್ಬೋದು. 3B general 9 post ಇದೆ, 92.96ಗೆ ನಿಂತಿದೆ. 93 ಇದ್ದರೆ, 93, 94 ಇದ್ದರೆ ಸೆಲೆಕ್ಟ್ ಆಗುತ್ತೆ ರೀ. ಇನ್ನು 3B PDPನಲ್ಲಿ 91ಗೆ ನಿಂತಿದೆ, 90.88ಗೆ ನಿಂತಿದೆ. 92 ಇದ್ದರೆ 3B PDPನಲ್ಲಿ ಸೆಲೆಕ್ಟ್ ಆಗ್ತೀರಿ. ಇನ್ನು 3B rural ಇಲ್ಲಿ ಐದು ಪೋಸ್ಟ್ ಇದೆ, 92.96ಗೆ ನಿಂತಿದೆ. ಇಲ್ಲಿ 93, 94 ಇದ್ದರೆ ಒಳ್ಳೆಯದು. ಯಾಕೆಂದರೆ 3B ರೂರಲಲ್ಲಿ ಐದು ಪೋಸ್ಟ್ ಇದೆ, 25 ಜನ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಇನ್ನು 3B third gender ಒಂದು ಪೋಸ್ಟ್ ಇದೆ, ಯಾರೂ ಕೂಡ ಅಪ್ಲಿಕೇಶನ್ ಹಾಕಿರುವುದಿಲ್ಲ, ಅಲ್ಲಿ ಖಾಲಿ ಉಳಿದಿದೆ. ಇನ್ನು Category 1 ex service man one post ಇದೆ, ಒಬ್ಬನೇ ಕೂಡ ಅಪ್ಲಿಕೇಶನ್ ಹಾಕಿದ್ದಾನೆ. ಅವರು ಫಿಸಿಕಲ್ ಪಾಸ್ ಆದರೆ ಮತ್ತು ಡಾಕ್ಯುಮೆಂಟ್ ಸರಿಯಾಗಿದ್ದರೆ 49.76ಗೆ ಅವ್ರದ್ದು ಸೆಲೆಕ್ಟ್ ಆಗುತ್ತೆ. ಇನ್ನು Category PH, Category 1 PH ಮೂರು ಪೋಸ್ಟ್ ಇದೆ, 12 ಜನ ಸೆಲೆಕ್ಟ್ ಆಗಿದ್ದಾರೆ. 44.32ಗೆ ನಿಂತಿದೆ. ಇಲ್ಲಿ 45+ ಇದ್ದರೆ, 46+ ಇದ್ದರೆ ಸೆಲೆಕ್ಟ್ ಆಗ್ತೀರಿ. ಇನ್ನು Category 1 Kannada medium 93.12ಗೆ ನಿಂತಿದೆ. ಇಲ್ಲಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ, 95+ ಹೋಗ್ಬೋದು. ಇನ್ನು ಏಕೆಂದರೆ ಒಂದೇ ಪೋಸ್ಟ್ ಇದೆ. Category 1 general 92.96ಗೆ ನಿಂತಿದೆ. ಇಲ್ಲಿ 94+ ಇದ್ದರೆ ನೀವು ಸೇಫ್ ಅಂತ ಅರ್ಥ. ಇನ್ನು Category 1 PDP 83.52ಗೆ ನಿಂತಿದೆ. ಇಲ್ಲಿ 90ವರೆಗೂ ನಿಲ್ಲುವ ಸಾಧ್ಯತೆ ಇದೆ, 90+ ಕೂಡ ಹೋಗ್ಬೋದು, ಯಾಕೆಂದರೆ ಒಂದೇ ಪೋಸ್ಟ್ ಇದೆ. 90+ ಇದ್ದೋ ಒಬ್ಬ ಅಭ್ಯರ್ಥಿ 94+ ಇದ್ದರೆ, ಇನ್ನೊಬ್ಬ ಅಭ್ಯರ್ಥಿ 90 ಇದ್ದರೆ, ಇನ್ನೊಬ್ಬ ಅಭ್ಯರ್ಥಿ 88, ಇನ್ನೊಬ್ಬ 84, 83 ಹಿಂಗಿದ್ರೆ 80 ಆಬ್ವಿಯಸ್ಲಿ ಮೇಲ್ಗಡೆ ಇದ್ದವರು ಸೆಲೆಕ್ಟ್ ಆಗುತ್ತಾರೆ. ಮೇಲ್ಗಡೆ ಇದ್ದವರು ಡಾಕ್ಯುಮೆಂಟ್ಸ್ ಮತ್ತು ಫಿಸಿಕಲ್ನಲ್ಲಿ ಫೇಲ್ ಆದರೆ ಅವರ ನಂತರದ ಅಭ್ಯರ್ಥಿ ಸೆಲೆಕ್ಟ್ ಆಗ್ತಾನೆ. ಹಾಗಾಗಿ ಇಲ್ಲಿ ಜಾಸ್ತಿ ಒಂದೇ ಪೋಸ್ಟ್ ಇರೋದ್ರಿಂದ ಜಾಸ್ತಿ ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು Category 1 ರೂರಲ್ 93.12ಗೆ ನಿಂತಿದೆ. 94, 95ಗೆ ವರೆಗೂ ಹೋಗ್ಬೋದು. ಇನ್ನು GM ಕ್ಯಾಂಡಿಡೇಟ್ಗಳು ಭಾಳಷ್ಟು ಜನ ಕೇಳ್ತಾ ಇದ್ರಿ. ನೋಡಿ, ಕನ್ಫರ್ಮ್ ಆಗಿ ನೋಡಿ, ಕ್ಲಾರಿಟಿ ಕೊಡ್ತೇನೆ. GM ex service man 18 post ಇವೆ. ಇಲ್ಲಿ ಆ್ಯಕ್ಚುಲಿ 180 ಅಂದರೆ 90 ಜನ ಸೆಲೆಕ್ಟ್ ಆಗಬೇಕಾಗಿತ್ತು. ಆದರೆ 38 ಮೆಂಬರ್ಸ್ ಮಾತ್ರ ಸೆಲೆಕ್ಟ್ ಆಗಿದ್ರಿ. ಇಲ್ಲಿ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿರೋದಿಲ್ಲ, ಹಾಗಾಗಿ ಇನ್ನೂ ಮೈನಸ್ ಆಗಿದೆ. 35.52ವರೆಗೂ ನಿಲ್ಬಹುದು. ಏಕೆಂದರೆ ಫಿಸಿಕಲ್ ಕೂಡ ಹೋಗಿರ್ತಾರೆ, ಫಿಸಿಕಲ್ನಲ್ಲಿ ಹೋಗಿರ್ತಾರೆ, ಡಾಕ್ಯುಮೆಂಟ್ಸ್ಗಳಲ್ಲಿ ಹೋಗಿರ್ತಾರೆ. ಹಾಗಾಗಿ 37+ ಅಥವಾ 40+ ಇದ್ದರೆ ನೀವು ಸೇಫ್ ಅಂತ ಅರ್ಥ. ಇನ್ನು GM PHನಲ್ಲಿ 46 ಪಾಯಿಂಟ್ ಇದು ಸಾರಿ 24 ಪೋಸ್ಟ್ ಇದೆ, 48.64ಗೆ ನಿಂತಿದೆ. ಇಲ್ಲಿ 50+ ಇದ್ದರೆ ನಿಮ್ಮದು ಕ್ಲಿಯರ್ ಆಗುತ್ತೆ. ಇನ್ನು GM Kannada ಮತ್ತು ರೂರಲ್ ನೋಡ್ಬೋದು, ಇಲ್ಲಿ 93+ ಇದೆ. ಇಲ್ಲಿ GM rural ಆಗಿರೋದ್ರಿಂದ, ಕನ್ನಡ ಆಗಿರೋದ್ರಿಂದ 95, 96ವರೆಗೂ ನಿಲ್ಲುವ ಸಾಧ್ಯತೆ ಇದೆ. ಇನ್ನು GM general, pure general 95+ ಇದ್ದರೆ ಒಳ್ಳೆಯದು. ಇನ್ನು GM PDP 90+, 90 ಪ್ಲಸ್ಗೆ ನಿಂತಿದೆ. 91, 92 ಇದ್ದರೆ ಕ್ಲಿಯರ್ ಆಗುತ್ತೆ. ಇನ್ನು GMನಲ್ಲಿ ಥರ್ಡ್ ಜನರು ಎರಡು ಪೋಸ್ಟ್ ಇದೆ. ಇಬ್ಬರು ಅಪ್ಲಿಕೇಶನ್ ಹಾಕಿದ್ದಾರೆ, ಇಬ್ಬರು ಕೂಡ ಸೆಲೆಕ್ಟ್ ಆಗಿದ್ದಾರೆ. 70.4ಗೆ ನಿಂತಿದೆ, ಅಲ್ಲಿಗೆ ನಿಂದಿರುತ್ತೆ. ಹಾಗಾಗಿ ಅವರು ಫಿಸಿಕಲ್ ಮತ್ತು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರಬೇಕು. ಇನ್ನು SC ex service man, ಇನ್ನು SC ST ನೋಡೋಣ. SC ex service man ಏಳು ಪೋಸ್ಟ್ ಇದೆ, ಐದೇ ಜನ ಅಕ್ಸೆಪ್ಟ್ ಆಗಿದೆ. ಹಾಗಾಗಿ ಐದು ಜನ ಸೆಲೆಕ್ಟ್ ಆಗ್ತಾರೆ, ಒಂದು ವೇಳೆ ಫಿಸಿಕಲ್ ಪಾಸ್ ಆದರೆ ಮಾತ್ರ. ಇನ್ನು SC PH ಎಂಟು ಎಂಟು ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಿದೆ. 40, ಎಂಟೈದಲೇ 40 ಜನ ಸೆಲೆಕ್ಟ್ ಆಗಿದ್ದಾರೆ. ಹೀಗಾಗಿ 40 ಪ್ಲಸ್ವರೆಗೂ ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು SC Kannada ಮತ್ತು ರೂರಲ್ 92 ನಿಂತಿದೆ, 92 ಸಮಥಿಂಗ್ ಇದೆ. ಇನ್ನು 94ವರೆಗೂ ನಿಲ್ಲುವ ಸಾಧ್ಯತೆ ಇದೆ. ಇನ್ನು SC general 92 ಇದೆ, 94, 95 ಇದ್ದರೆ ಒಳ್ಳೆಯದು. ಇನ್ನು SC PDP 90.4 ಇದೆ. 92 ಇದ್ದರೆ SC PDP ಕುಂದುತ್ತೆ, ಯಾಕೆಂದರೆ ಮೂರೇ ಪೋಸ್ಟ್ ಇದೆ. ಇನ್ನು SC third gender one post ಇದೆ, ಯಾರೂ ಕೂಡ ಅಪ್ಲೈ ಮಾಡಿರುವುದಿಲ್ಲ, ಹಾಗಾಗಿ ಅದು ಖಾಲಿಯಾಗಿ ಉಳಿಯುತ್ತದೆ. ಇನ್ನು ST ex service man ಎರಡು ಪೋಸ್ಟ್ ಇದೆ, ಎರಡು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಅವರು ಇಬ್ಬರು ಕೂಡ ಸೆಲೆಕ್ಟ್ ಆಗಿದ್ದಾರೆ. 35.04ಗೆ ನಿಲ್ಲುವ ಸಾಧ್ಯತೆ ಇರುತ್ತೆ, ಸಾಧ್ಯತೆ ಏನಿಲ್ಲ, ಕನ್ಫರ್ಮ್ ಆಗಿ ನಿಲ್ಲುತ್ತೆ. ಇನ್ನು ST PH ಕ್ಯಾಂಡಿಡೇಟ್ಗಳಿಗೆ 42.4ಗೆ ನಿಂತಿದೆ. ಇಲ್ಲಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ, ಏಕೆಂದರೆ ಕಡಿಮೆ ಪೋಸ್ಟ್ ಇದೆ, ಮೂರೇ ಪೋಸ್ಟ್ ಇರೋದ್ರಿಂದ 45, 48 ಇದ್ದರೆ ಸೆಲೆಕ್ಟ್ ಆಗುತ್ತೆ, ಸೇಫ್ ಅಂತ ಅರ್ಥ. ಇನ್ನು ST Kannada medium.
92.8ಗೆ ನಿಂತಿದೆ. ಇಲ್ಲಿ 95+ ಹೋಗುವ ಸಾಧ್ಯತೆ ಇದೆ. ಯಾಕೆಂದರೆ 95, 96ವರೆಗೂ ಹೋಗ್ಬೋದು, ಒಂದೇ ಪೋಸ್ಟ್ ಇದೆ ಹಾಗಾಗಿ. ಇನ್ನು ST ಜನರಲ್ನಲ್ಲಿ 92.48 ಇದೆ. ಇಲ್ಲಿ 94 ಹಿಂಗೆ ನಿಲ್ಬೋದು. ಮತ್ತು ST PDP 87.84 ಇದೆ. ಇಲ್ಲಿ 90+, 92+, 95ವರೆಗೂ ಹೋಗ್ಬೋದು. ಯಾಕೆಂದರೆ ಈಗಾಗಲೇ ಹೇಳಿದ್ದೇನೆ, ಒಂದೇ ಪೋಸ್ಟ್ ಇರೋದ್ರಿಂದ ಜಾಸ್ತಿ ನಿಲ್ಲುತ್ತೆ. ಇನ್ನು ST rural 92.96 ಇದೆ. ಇಲ್ಲಿ 94 ಇದ್ದರೆ ನಿಮ್ಮದು ಕ್ಲಿಯರ್ ಆಗುತ್ತೆ. ಇನ್ನು ST third general ಒಂದು ಪೋಸ್ಟ್ ಇದೆ, ಯಾರು ಕೂಡ ಅಪ್ಲೈ ಮಾಡಿರುವುದಿಲ್ಲ, ಹಾಗಾಗಿ ಖಾಲಿ ಉಳಿದಿದೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಡಿಟೇಲ್ಡ್ ನೋಟಿಫಿಕೇಷನ್ ಆಧಾರದ ಮೇಲೆ ಈ ಒಂದು ಕಟ್ ಆಫ್ ನಿರ್ಧಾರ ಮಾಡಲಾಗಿದೆ. ಈ ಒಂದು ಕಟ್ ಆಫ್ನಿಗಿಂತ 2% ಅಥವಾ 3% ಯಾರ್ದು ಹೆಚ್ಚಿಗೆ ಇದೆ ಅವರು ಆರಾಮಾಗಿ ಇರುವುದು ಖಚಿತ. ಏಕೆಂದರೆ ನಿಮ್ಮ ಸೆಲೆಕ್ಟ್ ಆಗುವ ಸಾಧ್ಯತೆ ಹೆಚ್ಚು. ಇದು ಸ್ನೇಹಿತರೆ ಇವತ್ತಿನ ಒಂದು ಸಂಪೂರ್ಣ detailed Mangaluru electricity supply company cut off ಆಗಿರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.